Biggboss ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ರಿಷಾ. kiccha ಕೊಟ್ಟಿರೋ ಕ್ಲಾಸ್ಗೆ ಇನ್ನು ಉಳಿದ ದಿನಗಳಲ್ಲಿ ಬದಲಾಗ್ತಾರ ashwini gowda? Abhishek captaincy weak ಹೇಗಿರುತ್ತೆ? Biggboss ಮನೆಗೆ ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತಾ? ರಿಷಾ ಎಡವಿದ್ದೆಲ್ಲಿ? ಎಸ್, Biggboss ಮನೆಯಲ್ಲಿ ತಮ್ಮ ಆಟದ ಪಯಣ ಮುಗಿಸಿದ್ದಾರೆ ರಿಷಾ. ರಿಷಾ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಸಿಕ್ಕಾಪಟ್ಟೆ ರಗಡ್ ಆಗಿ ಎಂಟ್ರಿ ಕೊಟ್ರು. ರಿಷಾ ಬಂದಿದ್ದು ನೋಡಿ ಮನೆಯಲ್ಲಿ ಆಟದಲ್ಲಿ ತುಂಬಾ ದೊಡ್ಡದಾಗಿ ಏನೋ ಬದಲಾಗತ್ತೆ ಅನ್ನೋ ಹೋಪ್ ಕೂಡ ಬಂದಿತ್ತು. ರಿಷಾ ಅದೇ ರೀತಿ ಆಟ ಶುರು ಮಾಡಿದ್ರು ಕೂಡ. ಆದ್ರೆ ನಡುವಲ್ಲಿ ರಿಷಾ ಆಟ ಎಂಟರ್ಟೈನ್ಮೆಂಟ್ಗಿಂತ ಹೆಚ್ಚಾಗಿ ಜಗಳ, ಕಿತ್ತಾಟ ಇಂಥದ್ದಕ್ಕೆ ಹೆಚ್ಚು ಅಟ್ಯಾಚ್ ಆದ್ರು. ಮಾತಿನಲ್ಲಿ ಹಿಡಿತ, ಸ್ವಲ್ಪ ತಾಳ್ಮೆ ಇದ್ದಿದ್ರೆ ನಿಜಕ್ಕೂ ರಿಷಾ ಮತ್ತಷ್ಟು ದಿನ Biggboss ಮನೆಯಲ್ಲಿ ಉಳಿಬೋದಿತ್ತು, ಆಟ ಕಂಟಿನ್ಯೂ ಮಾಡ್ಬೋದಿತ್ತು. ರಿಷಾ ಮಿತಿಮೀರಿದ ಮಾತು ಆಟಕ್ಕೆ ಮುಳ್ಳಾಯ್ತು ಅನ್ನಿಸ್ತು. ಇನ್ನು ವಾರದ ಕೊನೆಯಲ್ಲಿ ಕಿಚ್ಚನ ಬಳಿ ಹೆಚ್ಚು ಪಾಠ ಕೇಳಿದ್ದು ಅಶ್ವಿನಿ. ಇದು ಪ್ರತಿ ವಾರ ನಡೆಯುತ್ತೆ. ಆದ್ರೆ ಈ ವಾರ ಸ್ವಲ್ಪ ಹೆಚ್ಚಾಗಿನೇ ashwini gowda ತಪ್ಪು ಮಾಡಿದ್ರು. ಈ ವಾರದಲ್ಲಾದ್ರೂ ಅಶ್ವಿನಿ ನಿಜವಾಗ್ಲೂ ಬದಲಾಗ್ತಾರಾ? jhanvi ಆಟದ ದಿಕ್ಕು ಬದಲಿಸ್ತಾರಾ? ಇನ್ನು ಬೇರೊಬ್ಬರ ಕ್ಯಾಪ್ಟನ್ಸಿಗೆ ಅಡ್ವೈಸ್ ಕೊಟ್ಟು ಮಾತನಾಡೋರು ಸ್ವತಃ ಕ್ಯಾಪ್ಟನ್ ಆದಾಗ ಹೇಗೆ ನಿರ್ವಹಿಸ್ತಾರೆ ಅನ್ನೋ ಕುತೂಹಲ ಇರುತ್ತೆ. ಅದೇ ರೀತಿ ಅಭಿಷೇಕ್ ಕ್ಯಾಪ್ಟನ್ ಆಗಿದ್ದಾರೆ. ಹೇಗಿರುತ್ತೆ ಅಭಿಷೇಕ್ ಕ್ಯಾಪ್ಟನ್ಸಿ ವೀಕ್ ಕಾದು ನೋಡ್ಬೇಕು. ಇನ್ನು ಮನೆಯಲ್ಲಿ ತೀರಾ ಬೇಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿತ್ತು. ಅವರೆಲ್ಲರೂ ಹಳಬರಾಗಿದ್ದಾರೆ. ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತಾ? ಆಟದಲ್ಲಿ ಹೊಸತನ ನೋಡೋಕೆ ಸಿಗುತ್ತಾ? ಕಾದು ನೋಡ್ಬೇಕು.